ನಮ್ಮ ಸಮುದ್ರದಲ್ಲಿರೋ ಒಬ್ಬ ಕೂಲಿ ಕಾರ್ಮಿಕರು ದಿನನಿತ್ಯದ ಜೀವನಕ್ಕೋಸ್ಕರ ಕೂಲಿ ಮಾಡ್ತಿದ್ದ ಲಕ್ಷ್ಮಣ್ ಅವರು ಇವತ್ತು ಎಂದಿನಂತೆ ಇವತ್ತು ಆ ಕೂಲಿಗೆ ಅಂತ ಬಂದಿದ್ದಾರೆ. ಇವತ್ತು ಮೆಣಸು ಕುಯ್ಯಕ್ಕೆ ಬಂದು ಮರಕತ್ತಿ ಮೆಣಸು ಕುಯ್ಬೇಕಾದ್ರೆ current eleven K V current touch ಆಗಿ ಇವತ್ತು ಇಲ್ಲೇ ಬಿದ್ದು ಸ್ಪಾಟು ಡೆತ್ ಆಗಿದ್ದಾರೆ. ಇದಕ್ಕೆ ಯಾರು ಹೊಣೆ? ಸ ಸಮರ್ಪಕವಾಗಿ ಮೂಲ ಜಮೀನ್ದಾರ್ ಹೊಣೆನೋ ಇಲ್ಲ ಕೆ ಬಿ ಅಚಾತುರ್ಯದಿಂದ ಇದಾಗಿದೆಯೋ? ಈ ಕೆಲಸ ಕೂಲಿ ಕಾರ್ಮಿಕ ಕಾರ್ಮಿಕರಿಗೆ ಕೆಲಸ ಮಾಡ್ಬೇಕಾದ್ರೆ ಲೈನ್ ಪಕ್ಕದಲ್ಲಿದ್ದಾಗ ಏನು ಅಂತಂದರೆ ಈ ಜಮೀನು ಮಾಲೀಕರು ಕ ಕರೆಂಟಿನ ಅಲ್ಲಿ ವ್ಯವಸ್ಥೆನ ತಪ್ಪಿಸ್ಬೇಕಾಗಿತ್ತು, ಸಂಪರ್ಕ ಇರೋದ ತಪ್ಪಿಸಿ ಕೂಲಿ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯ್ತು. ಈಗ ಏನಾಯ್ತು, ಇಬ್ಬರದ್ದು ಹೊಣೆ ಇದೆ. ಈಗ ವಿದ್ಯುತ್ ಯಾವುದೋ ಕೆ ಬಿ ಅವ್ರದ್ದು ಜವಾಬ್ದಾರಿ ಇದೆ, ಮತ್ತು ಈ ಜಮೀನು ಮಾಲೀಕರದ್ದು ಹೊಣೆ ಇದೆ. ಈಗ ಏನಾಯ್ತು ಅಂದರೆ ಈ ಮೃತ ವ್ಯಕ್ತಿದು ಎರಡು ಹೆಣ್ಮಕ್ಳಿದ್ದಾವೆ, ಮಕ್ಕಳಿದ್ದಾರೆ. ಅವ್ರ ಜೀವನಕ್ಕೋಸ್ಕರ ಕೂಲಿ ಮಾಡ್ತಾಯಿದ್ರು. ಈ ಜೀವನಕ್ಕೋಸ್ಕರ ಕೂಲಿ ಮಾಡ್ಕೊಂಡು ಈಗ ಈ ಮಕ್ಕಳು ಬೀದಿ ಪಾಲಿಗೆ ಬಂದಿದ್ದಾರೆ. ಈಗ ಏನು ಮಾಡ್ಬೇಕು ಇದು ಸಮಸ್ಯೆಗೆ ಈಗ ವಿದ್ಯುತ್ ವಿದ್ಯುತ್ ಕೆ ಬಿ ಅವರು ಹೊಣೆ ಮತ್ತು ಜಮೀನು ಮಾಲೀಕರ ಹೊಣೆ ಆಗಿದೆ ಸರ್. ಈಗ ಸರ್ ಇನ್ನೂ ಅವ್ರು ಸಿಕ್ಕಿಲ್ಲ ಈಗ ನಮಗೀಗ.
ಜಮೀನು ಮಾಲೀಕರು ಏನಂತಾರೆ? ಈಗ ಇವ್ರೇನಂತಾರೆ ಕೆ ಬಿ ಅವರು?
ಕೆ ಬಿದರ್ ಸರ್ ಸರ್ಕಾರದಲ್ಲಿ ಏನೇನು ಬರಬೇಕು ಅದು ಸೌಲಭ್ಯ ನಾನು ಬರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸ್ಥಳಕ್ಕೆ ಸ್ಥಳಕ್ಕೆ ಬಂದಿದ್ದಾರಾ?
ಈಗ ಫೋನಲ್ಲಿ ಮಾತಾಡಿದ್ದೀನಿ ನಾನು.
ಸ್ಥಳಕ್ಕೆ ಬಂದಿದ್ದಾರಾ ಅವರು?
ಈಗ ಸರ್ ಈಗ ಜೈ ಬಂದಿದ್ದಾರೆ, ಎ ಡಬಲ್ ಇ ಬರ್ತೀನಿ ಅಂತ ಹೇಳಿದ್ದಾರೆ. ಶಾಸಕರು ಗಮನಕ್ಕೂ ತಂದಿದ್ದೀವಿ. ಶಾಸಕರು ನಮಗೆ ಹೇಳಿದ್ದಾರೆ ಏನೇನು ಸರ್ಕಾರದಿಂದ ಮತ್ತು ಕೆ ಬಿ ಇಲಾಖೆಯಿಂದ ಏನೇ ಸೌಲಭ್ಯ ತೋರಿಸ್ಬೇಕಾದ ನಾನು ಪ್ರಯತ್ನ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ, ನಮಗೆ ಮಾಹಿತಿ ತಿಳಿಸಿದ್ದಾರೆ. ಈಗ ನಾವು ಕಾಯ್ತಾ ಇರೋದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟಿಗೆ ಹೋಗಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆ ಕಡೆಯಿಂದ ಅವರು ಬಂದು ಸ್ಪಾಟ್ ಮಂಜೂರು ಮಾಡಬೇಕು, ಮತ್ತಿಗೆ ಜಮೀನು ಮಾಲೀಕರು ಬರಬೇಕು ಸ್ಪಾಟಿಗೆ. ಅದ್ರ ಜೊತೆ ಕೆ ಬಿ ಇಲಾಖೆ ಎ ಡಬಲ್ ಇ ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ ಸರ್ ಈಗ. ಸರ್.